ശ്മി ഇല്ലേ ഹ്തേ നാ മുളിക് തോര്സ്കു അതേ ബന്ധി ഇവിടെ എല്ലാ ഹ്തണി എനിക്ക് നോക്കണ്ടു അല്ലാസീനു ഓ അംഗ്ണേ ലി സെ അകോ ആ ബാമിക്കു നീരെ നന്നവേ എല്ല അയ്യോ ആ അംഗ ചൂടി നിന്നിരയോ ആ ചിടജ്ജി തോദ ಇರ್ಲಿ ಬಿಡು ಚಿಡಜಜ್ಜಿಗೆ ಒಂದ್ ಸ್ವಲ್ಪ ಚಮಕ್ ಕೊಡೋಣ ನಾನು ಹೋಗಿ ನೋ ನಾನು ಅಲ್ಲಿಗೆ ಹೋದ್ರಿ ಚಿವುಜ್ಜಿನ ಗುರ್ತಿಡಿಯೆಲ್ಲ ಅನ್ಸುತ್ತೆ ಹ್ಮ್ ನೋಡೋಣ ಚಿವುಡಜ್ಜಿ ಎಂತನ ಹ್ಮ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ಏ ನಿಮ್ಮ ಅಪ್ಪ ಅಮ್ಮ ಇಲ್ವಲ್ಲ ಅಂಗಡಿಗೆ ಇದ್ ನೀ ಬರುತ್ತೆನಲ್ಲ ವ್ಯಾಪಾರ ಮಾಡೋಕೆ ಹುಡುಗ ಹ್ಞೂ ಕಣಜ್ಜಿ ಬರುತ್ತೆ ನನಗೂ ಗೊತ್ತೈತೆ ಏನ್ ಬೇಕು ಹೇಳು ಎಲ್ಲ ರೇಟು ತಿಳ್ಕೊಂಡಿದ್ದೀ ನಾ ಅಪ್ಪ ಏನ್ ಬೇಕು ನಿನಗೆ ಸುಮ್ನೆ ನೋಡ್ಕೆ ಮತ್ತೆ ಬಿಟ್ಟೋಗ್ಯವನ ನಿಮ್ಮ ಅಪ್ಪಯ್ಯ ನಿನಗೆ ಬರೋ ವ್ಯಾಪಾರ ಮಾಡಕ್ಕೆ ಅಯ್ಯ ಹುಡ್ಗ ಈ ಸ್ಕೂಲ್ ಪಾ ಸ್ಕೂಲ್ಗೆ ಹೋಗ್ತೀಯ ಹಾಂ ತಿಳ್ಕೋಬೇಕಪ್ಪ ರೇಟು ಪಾಠ ವ್ಯಾಪಾರ ಮಾಡೋದ ಕಲಿಬೇಕು ನಿಮ್ಮ ಅಪ್ಪ ಅಂಗಡಿ ಇಚ್ವನಂದ್ರೆ ನೀನು ಅಂಗಡಿ ಮುಂದುವರ್ಸ್ಕೊಳಬೇಕು ಹಾಂ ಯಾತು ಬರಲ್ಲ ಅಂತ ಹೇಳ್ತಿಲ್ಲಲ್ಲ ಹುಡ್ಗ ಎಲ್ಲ ನಾ ತಿಳ್ಕ ಹಂಗೆ ಅಂಗಡಿಗೆ ಬಂದ್ರೆ ಹಂಗೆ ಹೋಗ್ತಾರೆ ನಿಮ್ಮ ಅಪ್ಪ ಹೇಳ್ಬೋದ ಸುತ್ತಾರಿಯ ಹೋಗ್ತಾನ ಅವನು ಅಂಗಡಿ ತಗೋ ಚೆನ್ನ ನಿಮ್ಮ ಅಮ್ಮ ನಿನ್ನೂ ಬಿಟ್ಟು ಹಾಂ ನೀನು ನೋಡಿದ್ರೆ ಯಾಕಂದ್ರೆ ಏನು ಬೈತೈತಿ ಬೈಕ್ ಯಾಕನಾ ನೋಡಕ ವ್ಯಾಪಾರ ನನಗೂ ಗೊತ್ತೈತೆ ರೇಟ್ ಎಲ್ಲಾನು ಏನು ಬೇಕು ಅಂತ ಕೇಳಿದ್ರೆ ನಿನಗೆ ಯಾತು ಬರಲ್ವೇ ಅಂತ ಬೈತೈತೆ ಅಜ್ಜಿ ಹಾ ನಮ್ಮ ಅಪ್ಪ ಎಲ್ಲ ಸುತ್ತಾರೆ ಹೋಗೈತೆ ಅಂತಾನೆ ನಮ್ಮ ಅಪ್ಪ ಇಲ್ಲೇ ನೀ ಕಡೆ ಹೋಗಿ ಬತ್ತೀನಿ ಇಲ್ಲಿ ಇರು ಹಂಗ ಬರೋವರೆಗೂ ಅಂತ ಹೇಳ ಹೋಗೈತೆ ಈ ಅಜ್ಜಿ ಬೈತಾ ಐತೆ ವ್ಯಾಪಾರ ಮಾಡೋದು ಕಲ್ತಕ ಅಂತಾನೆ ನನಗೂ ಗೊತ್ತೈತೆ ಅಂತ ಹೇಳಿರು ಆ ಅಜ್ಜಿ ಗೊತ್ತಿಲ್ಲ ಅಂತ ತಿಳ್ಕೊಂಡೈತೆ ಹೋಗ್ಲಿ ಬಿಡು ಆ ಅಜ್ಜಿಗೆ ಕಿವೆ ಕೇಳಸಲ್ವಲ್ಲ ಅಕ್ಕ ಹಂಗ ಬೈತೈತೆ ಇದು ಟೀ ಪುಡಿ ಐದು ಸಣ್ಣವು ಪ್ಲಸ್ ಮಕ್ಕ ಯಾರ್ಯಾದು ನಿನ್ನಿಂದ ಬಂದು ನಿಂತಿರರು ನನ್ನಿಂದ ನನ್ನಿಂದ ಯಾರು ಬಂದೆರಪ್ಪ ಓಡಿ ಲಕ್ಷ್ಮಕಯ್ಯ ಯಾರು ಅಕ್ಕ ಕೈ ಬಂದಿತ್ತು ನೋಡಿ ಅಲ್ಲಿ ಲೇ ಸಾಕಮ್ಮಿದ್ದಂಗಿದಾಳೆ ಸಾಕಮ್ಮ ಕೆಲಸ ಮಕ್ಕ ಹಂಗೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ಯಾ ಏನ್ ಆಶ್ಚರ್ಯ ಆಗ್ತಾಯ್ತ ನಾನೇ ಕಣೆ ಲಸ್ಮಕ್ಕ ಹ್ಮ್ ನೀನ್ ಕರಿತಿದ್ದಲ್ಲ ಕಳ್ ಸಾಕಿ ಸೊಟ್ ಮೂತಿ ಸಾಕಿ ಆ ಸಾಕಿ ಈ ಸಾಕಿ ಅಂತನ ಅದೇ ಸಾಕಮ್ಮನೆ ಈಗ ನೀನು ಮುಂದೆ ಸಾವುಕಾರ್ ಸಾಕಮ್ಮನಾಗಿ ಬಂದಿದೀನಿ ಕಣೆ ನೋಡು ಹೌದೇನೆ ಸಾಕಮ್ಮ ಇದೇನೇ ಇದು ಸಂಬಂಧಿಕರ ಮೊದಲಿಗೆ ಸ್ವಂತಕ್ಕೆ ತಂದಿದ್ದೀನಿ ಸೀರೆ ಕಾಸಿನ ಸರ ಎಲ್ಲ ಇದೆಲ್ಲ ನಂದೇನಿ ಹ್ಮ್ ಇದು ಇಟ್ಟು ಮಾತಾಡಿಸ್ತೀನಿ ಒಬ್ಬರೇ ಮಾತಾಡ್ಸ್ತಾ ಇದನ್ ಯಾರು ಬೇಡ ಅಂದಿಲ್ಲ ಹ್ಮ್ ಈಗ ಚಿಡಗ್ಗಿ ಏನ್ ಹೇಳುತ್ತೋ ಏನು ಯಾರೇ ನೀನು అలా అదే ఊ నమ్మూర జాతర పాత్ర ఆదా గణేష్ పనిచి కుదాళు ఆవగా కుణ్యకీ కర్స్తారీ ట ఎంగసర నమ్మూరికి గడుసూ సెనకి సరి బాయి తర్కండే నోడకీ అంతి నిమ్మంతా కడస్త కి జ్వలసం బాయిబిడ్కే నోడ్తావే నేను ఇవ్వ బందా కుయకీ యారు కర్సీర ఇవగా ఈ ఊర జాత్ర గణేషన్ ఇవాగ్ ఇవ్వగ కుణ్యకే ಹೊಗಳತಿ ಅಂದ್ರೆ ನನ್ನ ಜಾತ್ರೆ ಪಾತ್ರೆ ಕುಣಿಯೋಳು ಅಂತ ಹೇಳ್ತೈತಿ ನಾನೇ ಕುಣಿಯೋಣ ಅಯ್ಯ ನನ್ಗೇನ್ ಬಂದಿರೋದು ಅಂತ ಗೊತ್ತು ಲೇ ಲಸ್ಮಕ್ಕ ಹೇಳಿ ಈ ಕಿಡ್ದಿ ಮೆಜಿಗೆ ನಾನ್ ಸಾಕಮ್ಮ ಅಂತಾನ ನಾನೇ ಕೇಳೋಣ ಹಾ ನಾನೇ ಕೇಳೋಣ ಈ ಟತ್ತೂನು ಆ ಕೊಚ್ಕೆಂತಿದ್ದಿ ಸಾವಕ ಸಾಕಮ್ಮ ಸಾಕಮ್ಮ ಈ ಸಾಕಮ್ಮ ಅಂತಾನ ಸರಿಯಾಗಿ ಹೇಳ ಇತ್ತಕ ನೀನು ಆ ತರ ಕುಣಿಯಲೆ ಇದ್ದಂಗಿದೀಯ ಜಾತ್ರೆ ಕುಣಿಯ ಕುಣಿಯೋದು ಪಣಿಯದು ಮಾಡ್ತಾರಲ್ಲ ಹಂಗೆ ಕಾಣ್ತೀಯ ನೀನು ಅಲ್ಲ ಇವಾಗ ஏன்னும் மத் இல்ல எல்ங்க சீரண்டு சரண்டு சரியாக குணிய மாத்திங்க சீரை உட்கார ஆமே குணித்தா குணி சீரை பார எல்லாம் பிச்சாத்தி ஒன்றே லங்கஸ் கண்டிர் நமக்கு அங்கேல்ல ஊர் குழா ஓகே இங்கே தைட்டக்க தைட்டக்க அந்த குணது சம்பாதினை திம்பது நோட்ரி குடியோது சென்னைக்குரல எங்கசூ ஹம் அது ஏன் குடியோ ಹಾ ಏನೋ ಅವಾಗೇನೋ ನಿಧಿ ಪದಿ ಸಿಕ್ಕೇತಿ ಅಂತ ಮಾತಾಡ್ತಾರಲ್ಲ ಸಿಕ್ಕಿದ್ರೆ ಸಿಕ್ಕಿರ್ಬೋದೇನು ಅದಕ್ಕೆ ಹೊಸ ಸೀರೆ ಸರ ಎಲ್ಲಾ ತಗೊಂಡು ಇಲ್ಲಿ ನನ್ನ ತಗೋಚ್ ಬಂದ್ಲು ಚಿವುಜ್ಜಿ ಸರಿಯಾಗಿ ಅದಕ್ಕೆ ನೋಡ್ತಾ ಇದ್ದೆ ಹಯ್ಯೋ ಚಿವುಜ್ಜಿ ಏನೋ ಮಗಳುತ್ತೆ ಅಂತ ಹೇಳಿ ನಾನ್ ಬಂದ್ರೆ ಇಲ್ಲಿ ನೋಡಿರಿ ನನ್ ಮುರೀದಿ ಕಳಿತಾ ಇದ್ಯಾ ನಾನೇ ಯಾಕಂದ ಕುಡಕ್ ಸಂಪಾದನೆ ಮಾಡ್ಲಿ ನನಗೆ ಕುಣಿಯುವಂತ ಅವಶ್ಯಕತೆನೂ ಇಲ್ಲ ಹೋಗೋ ಹೋಗುವಂತ ಏನು ದೊಡ್ಡದಿಲ್ಲ ಇವಾಗ ನಾನು ಸಾಹುಕಾರ ಸಾಕಮ್ಮ ಈಗ ನಾನು ಯಾಕ ಕುಂತ ಸಂಪಾದನೆ ಮಾಡ್ಲಿ ನಾನು ಮರ್ಯಾದಸ್ತಿನಿ ಸೀರೆ ಯಾಕೆ ಬಿಚ್ಚನ ನಾನು ಅಯ್ಯೋ ಏನು ಮಾಡೋಣಪ್ಪ ಈ ಚೌರ್ ದಿ ಮಿನ ಐತಿ ಮದ್ಜಿಗೆ ಅಂತ ಗೊತ್ತು ಕಣ್ಣು ಕಳ್ಸಲ್ವಾ ಕಣ್ಣ ಬಿಟ್ಟ್ ನೋಡಕ್ಕಾಗಲ್ವೇ ಮಕನ್ ಆದ್ರೂ ನೋಡಿ ಗುರು ತಿಡಿಯೋಕ್ಕಾಗಲ್ವೇ ಅದ ಹೆಂಗೆ ಗುರ್ತಿಡಿ ಖಾರೆ ಹಾ ಸಾಕಮ್ಮ ನನ್ಗೇನ ಒಂಚಾರ ಮದ್ಲು ಮದ್ಲು ಗುರ್ತು ಹಿಡಿಯಕ್ಕೆ ಆಗ್ಲಿಲ್ಲ ನೀನು ಅಂತಾನ ಯಾಕಂದ್ರೆ ನೀನ್ ಮದ್ಯಲ್ಲ ಹಿಂಗಿರ್ತೀನಿ ಅಲ್ಲ சீரை உட்கண்டு சீர உட்கார்த்தே குர்த்தி மத்த இன்னும் பரவாயில்ல சீரை உட்கண்டு சரண்டேனு இர சரண்டு ஆஹ் சீர உட்கண்டு டங்கூர சாரேன் மரியாதை ಏನಾದ್ರು ಮೊದಲು ನಿಮ್ದು ಮನೆ ಎಲ್ಲ ಸೋರುತ್ತಲ್ಲ ಒಂದು ಹೊಸ ಮನೆಗೆ ಕಟ್ಟಿಸ್ಕೊ ನಿಂದು ನಿಧಿ ಸಿಕ್ಕಿದ್ರೆ ದುಡ್ಡು ಜಾಸ್ತಿ ಇದ್ರೆ ಈ ತರ ಎಲ್ಲ ಡಂಗೂರ ಸಾಡ್ಬೇಡ ಲಕ್ಷ್ಮಕ ಯಾವ್ದನ್ನ ಕೊಡೋ ಅಂತ ಮನೆ ಐತೀನಿ ದೊಡ್ಡದಾಗಿರ್ಬೇಕು ಈ ಊರಾಗೆ ಯಾರ್ದು ಇರಬಾರ್ದು ಅಷ್ಟು ದೊಡ್ಡದು ಯಾರನ್ನ ಕೊಡ್ತಾರೆ ನೀ ಮನೇನ ಹಾಗೆ ಅದೇ ನಾಲ್ಕಾಣಿ ನಾಗಪ್ಪ ದೊಡ್ಡ ಬಂಗ್ಲೆ ಕಟ್ಸ್ಬಿಟ್ಟು ಇಲ್ಲಿ ಏನೋ ಆಗ್ ಬಂದಿಲ್ಲ ಅಂತ ಹೇಳಿ ಅಲ್ಲೆಲ್ಲ ಬೇರೆ ಊರಾಗೆ ಟೌನ್ ಮನೆ ಕಟ್ಕೊಂಡಾರಲ್ಲ ಆ ದೊಡ್ಡ ಮನೇನ ಹಂಗೆ ಬಿದ್ದೈತಿ ಅಲ್ಲಿ ಯಾರು ಬಾಡಿಗೆಗೂ ಬರಲ್ಲ ಹ್ಮ್ ನೋಡು ಆ ಮನೆ ಶಾಂತಿ ಏನ ಏನಾದ್ರು ಜಾಸ್ತಿ ಇದ್ರೆ ಆ ಮನೆ ತಗ ಹ ಅವ್ರು ಮಾಡ್ತೀವಿ ಅಂತ ಹೇಳವ್ರೆ ಆದ್ರೆ ಏನ್ ಮಾಡೋದು ನಮ್ಮೂರಾಗೆ ಯಾರು ಕೊಂಡ್ಕೊಂಬ ಮುಂದೆನೇ ಬರ್ಲಿಲ್ಲ ಹ್ಮ್ ಹೌದೇನು ಆ ಮನೆ ಕೊಡ್ತಾರಂತ ನನಗ್ ಗೊತ್ತಿರ್ಲಿಲ್ಲಮ್ಮ ನಾನು ಕೊಡಲ್ವೇನು ಅಂತ ತಿಳ್ಕೊಂಡಿದ್ದೆ ಈ ಈಟತ್ತಿಗೆ ಮನೆ ತಕೊಂಡು ಆ ಮನೆಯಕ್ಕೆ ಹೋಗಿರ್ತಿದ್ವಿ ನಾವು ലേ അമണി നായ് ബു നിന്നൊക്കെ നാ ചിക്ക് ഹാ ഇല്ല കുണിയ നമ്മൂരി ഗണ്ടസു മൊയ്ലേ സരിയില്ല ഹലാ ഇട്ട് കണ്ടേനേ വിടല്ല ഇങ്ങ സീരെ ഉടക്ക ഒന്നൊന്നേ ഒന്നൊന്നേ സീരെ ബിച്ച് ബിച്ച് ഹാദി ബിടുത്ത മുണ്ടേ ആ വിടല്ലു സുമനസ്മക്ക അക്കിവിടെ നാണിയോളമ്മളേമജ്ജി ಅದು ಕುಣಿಯಕ್ಕೆ ಬಂದಿರೋರನ್ನ ಹತ್ರಕ್ಕೋಗಿ ನೋಡು ಯಾರು ಅಂತ ಗೊತ್ತಾಗುತ್ತೆ ಹೋಗು ಇನ್ನೊಂದಿಟ್ಟು ಹತ್ರಕ್ಕೋಗು ಹತ್ರಕ್ಕೆ ಹೋಗ್ಬೇಕಾ ಯಾರೇ ನಮ್ಮೂರಳಿ ಗೊತ್ತೇ ಸಿಗ್ತಿಲ್ವ ಇವಳು ಇವ್ಳು ಹತ್ರಕ್ಕೋಗಿ ನೋಡು ನಿನ್ಗೆ ಗೊತ್ತಾಗುತ್ತೆ ಯಾರು ನಿಮ್ಮಜ್ಜಿ ಗೊತ್ತಾಯ್ತಾ ನಾನು ಯಾರು ಅಂತ ಹೇಳು ನೋಡಣ್ಣ ಓ ಗೊತ್ತಾಯ್ತು ಗೊತ್ತಾತು ಇವಾಗ ನನಗೆ ಓ ಸಾಕೋತಿ ಸಾಕಿ ಇದೇನೇ ಇದು ನಿನ್ನ ವ್ಯಾಸ ಎಲ್ಲಿ ಕತ್ಕೊಂಡೆ ಈ ಸಾರಾನು ಈ ಸೇ ರೇಷ್ಮೆ ಸೀರೆನು ಅಯ್ಯೋ ರಾಮ ಈ ಟತ್ತು ನನಗೆ ಗೊತ್ತೇ ಸಿಗಲಿಲ್ವಲ್ಲೇ ನಾನು ಯಾವ ಕುಣಿಯಕ್ಕೆ ಬಂದೇವೇನೋ ನಮ್ಮೂರಿಗೆ ಅಂತ ತಿಳ್ಕೊಂಡಿದ್ದಿ ಹ್ಮ್ ಹೋಗಿ ಎಲ್ಲಿ ಕತ್ಕೊಂಬಂದ ಅಲ್ಲಿಗೆನೆ ಕೊಟ್ಟು ಬರೋ ಅವ್ರಿಗೇನೆ ಆಮೇಲೆ ಏನಾದ್ರೂ ಅವ್ರಿಗೆ ಗೊತ್ತಾದ್ರೆ ಏನೂ ಇಲ್ಲ ಇನ್ನ ಹಾಕೊಂಡು ಹೋಗಿ ಪೊಲೀಸ್ನವ್ರಿಗೆ ಇಟ್ಕೊಡ್ತಾರೆ ನೋಡು ಹ್ಮ್ ಹೋಗು ಹೋಗು ೇವ್ರಿ ಇದೇನಪ್ಪ ಇದು ಈ ಚಿಡ ಅಜ್ಜಿ ನನ್ನೇ ಕಳ್ಳಿ ಮಾಡ್ತಾ ಇದ್ದೇ ನಾನೇ ಕದ್ಕೊಂಬರೋಣ ಸೀರೆನು ಸರನು ಎಲ್ಲ ನಂದೇನಿ ಏ ಲಸ್ಮಕ್ಕ ಆ ಚಿವುಡ್ ಜೀವಳಿ ಬಂದಿಟ್ಟು ನೋಡಿ ಲಸ್ಮಕ್ಕ ಈ ಸಾಕಿನ ಯಾರ್ದೋ ಸೀರೆ ಯಾರ್ದೋ ಸರ ಕದ್ಕೊಂಬಂದು ಹಾಕೊಂಡು ಇಲ್ಲಿ ಡಂಗೂರ ಹೊಡಿತಾ ಇದ್ದಾಳೆ ನನಗೆ ಗುರ್ತೆ ಸಿಗಲಿಲ್ಲ ಹಾ ಕಾಕಾನ ಮಾಡ್ಬೇಡ ಅಂತ ನಾನು ಅವತ್ತೆ ಹೇಳಿದಿನಿ ಹ್ಞೂ ನೋಡು ಇನ್ನ ಕಾಳು ಕೆಲಸ ಬಿಟ್ಟಿಲ್ಲ ಅವಳು ಸಾಸಿ ಬಂದೇಳು ಧನವಾಗಿ ಮೂರೊತ್ತನು ಮಾಡಿತ್ತಾಳೆ ಕೂಲಿ ಕರ್ಕೊಂಡು ಹೋಗ್ತಾಳೆ ಹಾಂ ಧನೋ ಅದಂಗೆ ತುಂಬಾ ಕಿತ್ತ ಅಂತದ್ರಾಗೆ ಎವಳು ಕದ್ದು ಎಲ್ಲ ಸೀರೆ ಒಡ್ರಿ ಎಲ್ಲ ಹಾಕಿ ಇಲ್ಲಿ ನಾನು ತೋರಿಸ್ತಾ ಇದ್ದಾಳಲ್ಲಿ ರಾಮ ಯಾವ್ದು ಏನು ಹ್ಮ್ ಏ ಸಾಕಮ್ಮ ನೋಡಲಿ ಈ ಕಿವಡಜ್ಜಿ ಕತ್ಕೊಂಡ್ ಅಂತ ಹೇಳ್ತಾ ಇದ್ದೆ ಈ ಕಿವಿಡಜ್ಜಿ ನಿನ್ನ ಆಗಿಡ್ಕಂಡು ಬಾಸಕ್ಕೂ ಮುಂಚೆ ಇಲ್ಲಿಂದ ಹೋಗ್ಬಿಡು ಸುಮ್ನೆ ಇಲ್ಲಿ ನಿಂತ್ಕೊಂಡು ಮಕ್ಕ ಹೋಗ್ಬೇಡ ಆಮೇಲೆ ಈ ಕಿವಡಜ್ಜಿ ಏನು ಇಲ್ಲ ಕಿಟ್ ಬಂದ್ರೆ ನಿನಗೆ ಗೊತ್ತಲ್ಲ ಕಿವಡಜ್ಜಿ ಹೆಂಗೆ ಅಂತಾನ ವರ್ದಿಸ್ಕೊಮಕ್ ಹೋಗ್ಬೇಡ ಹೋಗು ಮತ್ತೆ ಹೋಗು ಮೊದ್ಲು ಅವನ್ನೆಲ್ಲ ಬಿಚ್ಚಾಕಿ ಮದ್ಲು ಅಂದ್ಲಾ ಮನೆ ನೋಡ್ಕೆ ಹೋಗು ಹ್ಮ್

ತಗೊಂಡು ಜೀರಿಗೆ ಇಲ್ಲ ಅಂತ ಬಂದೆ ನಾನು ಈ ಸಾಕ ಬನ್ನಿ ಇಲ್ಲೇ ಮಾತಾಡ್ಕೊಂಡು ನಿನ್ಕಂಗ್ ನಮ್ಮ ಪಾಪ ಬೇರೆ ಮನೆ ಕಂಡಿದ್ದೇವನು ಏನೋ ಹೋಗ್ಬೇಕು ಅಲ್ದು ಜೀರಿಗೆ ಕೊಡಪ್ಪ ಸರಿ ಆಯ್ತು ಈ ಕೊಡ್ತೀನಿ ಓಕೆ ಸ್ನೇಹಿತರೆ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ ಈ ಕಥೆ ಇನ್ನು ಮುಂದುವರಿಯುತ್ತೆ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡ್ರಿ ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅದ ಬಿಟ್ಟ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಮುಂದಿನ ವೀಡಿಯೋದಾಗ ಸಿಗ್ತೀವಿ ನಮಸ್ಕಾರ